ನಾವು ಜೀವನದಾಗ ಪ್ರತಿದಿನ ತೆಗೆದುಕೊಳ್ಳುವಂಥ ನಿರ್ಧಾರಗಳು ನಿಜವಾಗಿಯೂ ನಮ್ಮವ? ನಾವು ಅಂದ್ಕೊಂಡದ್ದನ್ನು ಮಾಡೋದಕ್ಕೆ ನಮಗೆ free will ಇದೆಯಾ? ನಮ್ಮ ಜೀವನದಲ್ಲಿ ನಡೆಯುವಂಥ ಪ್ರತಿಯೊಂದು ಘಟನೆಗಳು ನಮ್ಮ ಇಚ್ಛೆಯಂತೆ ನಡೀತಾವ ಅನ್ನೋದೇ ಒಂದು ಪ್ರಶ್ನೆ ಆಗಿರ್ತೈತಿ. ಜೀವನದಾಗ ಭಾಳಷ್ಟು ಸಾರಿ ಏನಾಕತಿ ಅಂತಂದ್ರೆ, ನಾವು ಅನ್ಕೊಳೋದ ಒಂದು, ಅದು ಆಗದ ಒಂದು. ನಾವು ಏನಾದರೂ ಒಂದು ಯೋಚನೆ ಮಾಡಿ ನಾವು ಇದನ್ನು ಮಾಡಬೇಕು, ಅದನ್ನು ಮಾಡ್ಬೇಕು ಅಂತ ಹೊಂಟಿರ್ತೀವಿ. ಆದ್ರೆ ನಾವು ಅನ್ಕೊಂಡಂಗೆ ಏನೂ ಆಗಂಗೇ ಇಲ್ಲ. ಭಾಳಷ್ಟು ಸಾರಿ ನಾವು ಎಷ್ಟೋ ಕೆಲವೊಂದು ಪ್ರಯತ್ನಗಳನ್ನು ಮಾಡಿ ಮಾಡಿ ನಮ್ಮ ಕೈಯಾಗ ಏನಿಲ್ಲ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟಿರ್ತೀವಿ. ನಮಗೆ ಜೀವನದಾಗ ಸ್ವತಂತ್ರವಾಗಿ ಇಚ್ಛೆ ಪಟ್ಟದ್ದನ್ನು ಮಾಡೋದಕ್ಕೆ, ಇಚ್ಛೆ ಪಟ್ಟದ್ದನ್ನು ನೋಡೋದಕ್ಕೆ, ಇಚ್ಛೆ ಪಟ್ಟದ್ದನ್ನು ಕೆಲಸ ಮಾಡೋದಕ್ಕೆ, ಇಚ್ಛೆ ಪಟ್ಟದ್ದನ್ನು ನಿರ್ಧಾರ ಮಾಡೋದಕ್ಕೆ ನಮ್ಮ ಹತ್ರ ಶಕ್ತಿ ಇದೆಯಾ? ನಮ್ಮ ಹತ್ರ ನಮಗೆ free will ಇದೆಯಾ? ನಾವು ನಮ್ಗೆ ಅನ್ಕೊಂಡದ್ದನ್ನು ಮಾಡ್ಬೋದಾ? ಅಥವಾ ನಾವು ಈ ಜಗತ್ತು ನಡೆಸಿದಂತೆ ನಡೆಯುವಂಥ ನಡೆಯುವಂಥ ಗೊಂಬೆಗಳ ಅನ್ನೋ ಒಂದು ವಿಚಾರಗಳು ಕೆಲವೊಂದು ಸಾರಿ ಎಲ್ಲರಿಗೂ ಬಂದೇ ಬಂದಿರ್ತವು. ಹಂಗಾರೆ ಇವತ್ತಿನ ವಿಡಿಯೋದಾಗ ನಾವು ನಮಗೆ ಸ್ವತಂತ್ರವಾಗಿ ನಿರ್ಧಾರ ಮಾಡೋದಕ್ಕೆ, ಸ್ವತಂತ್ರವಾಗಿ ನಮ್ಮ ಇಚ್ಛೆ ಬಂದಂತೆ ನಾವು ವಿಚಾರ ಮಾಡೋದಕ್ಕೆ, ಯೋಚನೆ ಮಾಡೋದಕ್ಕೆ ನಮಗೆ free will ಇದೆಯಾ, ನಮಗೆ ಸ್ವಾತಂತ್ರ್ಯ ಇದೆಯಾ ಅನ್ನೋದನ್ನು ಇವತ್ತಿನ ವಿಡಿಯೋದಾಗೆ ಡೀಟೇಲಾಗಿ ಚರ್ಚೆ ಮಾಡೋಣ. ನಿನ್ನೆ ಏನಾಯ್ತು ಅಂತಂದ್ರೆ, ನಾನು ಕಾರಣಾಂತರಗಳಿಂದ ನನ್ನ ಹತ್ರ ಎರಡು ಸಿಮ್ ಕಾರ್ಡ್ ಇದ್ವು, ಎರಡು ಫೋನ್ ನಂಬರ್ ಇದ್ವು. ಒಂದು ಸಿಮ್ಮನ್ನು ಬಂದ್ ಮಾಡಿದ್ದೆ, ಒಂದು ಸಿಮ್ಮು ಆನ್ ಇತ್ತು. ಯೂಸ್ವಲಿ ನಾನೇನು ಪ್ರತಿದಿನ ಉಪಯೋಗ ಮಾಡೋ ಸಿಮ್ ಏನೈತಲ್ಲ, ಎಲ್ಲರಿಗೆ ಬಿಸ್ನೆಸ್ ಸಲುವಾಗಿ ಯೂಸ್ ಮಾಡೋ ಸಿಮ್ ಏನೈತಲ್ಲ, ಅದನ್ನು ಬಂದ್ ಮಾಡಿದ್ದೆ. ನಿನ್ನೆಲ್ಲ ಮೊನ್ನೆ ಏನಾತಂತಂದ್ರೆ, ನಮ್ಮ ಒಬ್ಬ ಡಿಸ್ಟ್ರಿಬ್ಯೂಟ್ರ್ ಅದಾರ, ಅವ್ರಿಗೆ ನಾನು ಅಕಸ್ಮಾತಾಗಿ ನಾನು ಬಿಸ್ನೆಸ್ ಫೋನಿಂದ ಮಾಡೋ ಬದಲು ಮಿಸ್ ಕಾಲ್ ಇನ್ನೊಂದೇನು ನಾ ಪರ್ಸ್ನಲ್ ಯೂಸ್ ಮಾಡ್ತಿದ್ನಲ್ಲ, ಆ ನಂಬರಿಂದ ಫೋನ್ ಮಾಡಿಬಿಟ್ಟೆ ಅವ್ರಿಗೆ. ಅಂದ್ರೆ ಮಿಸ್ ಕಾಲ್ ಹೋಗ್ಬಿಡ್ತದೆ, ಒತ್ತಿಬಿಟ್ಟೆ, ಕೈ ತಪ್ಪಿ ಹೋಗ್ಬಿಡ್ತು. ಆದರೂ ನಾ ಇಮಿಡಿಯೇಟಾಗಿ ಕಟ್ ಮಾಡಿ ಆ ನಾನೇನು ಬಿಸ್ನೆಸ್ ಫೋನ್ ಮಾಡ್ತಿದ್ನಲ್ಲ ಅದರಿಂದ ಮಾತಾಡಿ ಅವರಿಗೆ ಏನೋ ಮಾತಾಡಿತ್ತು, ಮಾತಾಡಿ ಫೋನ್ ಇಟ್ಟೆ. ಈ ಉದಾಹರಣೆನ ನಾನು ಯಾಕೆ ಕೊಡಾಕ್ತೀನಿ ಅಂತಂದರೆ, ನಮ್ಮದು ಮುಂದಿಂದು ನಾಳೆ ನಡೆಯೋ ಒಂದು ಪ್ರಸಂಗಗಳು ಇವತ್ತೇ ನಿರ್ಧಾರ ಆಗಿರ್ತಾವನೋ ಅನ್ನೋ ಒಂದು ನನಗೆ ಸಂಶಯ ಬಂತು. ಯಾಕಂತಂದ್ರೆ ಅವ್ರೇನು ಮಾಡಿದಾರೆ, ನಾ ಇನ್ನೊಂದು ಕಾಲಿಂದ ಮಿಸ್ ಕಾಲ್ ಕೊಟ್ಟಿದ್ನಲ್ಲ, ಆ ಮಿಸ್ ಕಾಲ್ ನನ್ನ ನಂಬರ್ ಅಂತಂದು ಅವ್ರ ಮೈಂಡ್ ಒಳಗೆ ಹೆಂಗೆ ಐಡೆಂಟಿಫೈ ಆಗೈತೆ ಗೊತ್ತಿಲ್ಲ. ನೆಕ್ಸ್ಟ್ ಡೇನು ನನ್ನ ಫೋನು ಬಿಸ್ನೆಸ್ ಫೋನ್ ಬಂದಿತ್ತು. ಅವರಿಗೆ ಆರ್ಡ್ರ್ ಬಂದ್ಬಿಟ್ಟತಿ ಅಲ್ಲಿ ನನ್ನ ಪ್ರಾಡಕ್ಟ್ಗಳಿಗೆ, ನನ್ನ ಡಿಸ್ಟ್ರಿಬ್ಯೂಟ್ರ್ ಅವ್ರು ಆ್ಯಕ್ಚುಲಿ ನನ್ನ ಪ್ರಾಡಕ್ಟ್ಗಳಿಗೆ ಅವ್ರ ಅಂಗಡಿ ಒಳಗೆ ಆರ್ಡ್ರ್ ಬಂದ್ಬಿಟ್ಟತಿ. ಅವರು ನನಗೆ ಆರ್ಡ್ರ್ ಹಾಕಬೇಕು, ಆದ್ರೆ ನನ್ನ ಫೋನ್ ಸ್ವಿಚ್ ಆಫ್ ಐತಿ. ಅವ್ರಿಗೆ ಏನಾಗೈತಿ ಅಂತಂದ್ರೆ, ನಿನ್ನೆ ನಾನೇನು ಅಕಸ್ಮಾತಾಗಿ ಮಿಸ್ ಕಾಲ್ ಹೋಗಿತ್ತಲ್ಲ, ಅಕಸ್ಮಾತಾಗೇನೋ ನನ್ನ ನಂಬರ್ ಅವ್ರ ಕಡೆ ಹೋಗಿತ್ತಲ್ಲ, ಆ ನಂಬರ್ ನಂದೇ ಇರ್ಬೋದು ಅಂಥೇಳಿ ಗೆಸ್ ಮಾಡಿ ಅವರು ನನಗೆ ಫೋನ್ ಮಾಡಿದ್ದಾರೆ. ಅಂದ್ರೆ ನಮ್ಮದು ನಾಳೆ ಏನು ನಡೀತೈತಿ ಅನ್ನೋದು ನಮ್ಮ ಮೈಂಡಿಗೆ ಅಥವಾ universe ಗೆ ಇವತ್ತೇ ಗೊತ್ತಿರ್ತೈತಿ.
ನಾವು ಮಾಡೋ ಪ್ರತಿಯೊಂದು ಕೆಲಸಗಳು ನಮ್ಮ ನಮ್ಮನ್ನು ಪ್ರೋಗ್ರಾಮಿಂಗ್ ಮಾಡಿದಂಗೆ, ನಮ್ಮ ನಮ್ಮ ಒಂದು ಸೂಪರ್ ನ್ಯಾಚುರಲ್ ಪವರ್ ಏನೈತಲ್ಲ ಅದು ಹೇಳ್ದಂಗೆ ನಾವು ಕೇಳಿ ಮಾಡ್ತೀವನೋ ಅನ್ನೋ ಒಂದು ಸಂಶಯ ಭಾಳಷ್ಟು ಸಾರಿ ನಮಗೆ ಬಂದೇ ಬರ್ತೈತಿ. ಒಂದು ಹಂಗೆ ಸಣ್ಣ ನಾನು ಕೊಟ್ಟದ್ದು ಉದಾಹರಣೆ, ನಾನು ಭಾಳಷ್ಟು ಸಾರಿ ಅಬ್ಸರ್ವ್ ಮಾಡಿದ್ದೀನಿ, ಎಷ್ಟೋ ಸಾರಿ ನನಗೆ ಅರಿವು ಬಂದತಿ. ಏನಂತಂದ್ರೆ ಈ universe ಗೆ, ಈ brain ಗೆ ನಮಗೆ ತಿಳಿದಂಗೆ, ನಮ್ಮ ಕಾನ್ಸಿಯಸ್ನೆಸ್ಗೆ ಗೊತ್ತಾಗದಂಗೆ ನಮ್ಮನ್ನು ಅರಿತ್ಕೊಳ್ಳೋದು, ನಮ್ಮ ಜೊತೆ ಕೆಲಸ ಮಾಡಿಸ್ಕೊಳ್ಳೋದು ಇದಕ್ಕೆ ಗೊತ್ತೈತಿ ಅನ್ನೋದು ನನ್ನ ಅರಿವಿಗೆ ಬಂದತಿ. ಸಾವಿರಾರು ವರ್ಷಗಳಿಂದ ನಮ್ಮ ಪ್ರ ನಮ್ಮ ತತ್ವಜ್ಞಾನಿಗಳೇನದಾರಲ್ಲ ಅವ್ರು ಏನು ಅನ್ಕೊಂತ ಬಂದಾರ ಅಂತಂದರೆ, ನಾವೇನು ಅನ್ಕೊಂತೀವಲ್ಲ ಅದನ್ನು ಮಾಡೋದಕ್ಕೆ ಸಾಧ್ಯ ಐತಿ, ನಾವೇನು ವಿಚಾರ ಮಾಡ್ತೀವಲ್ಲ ಅದನ್ನು ಮಾಡೋದಕ್ಕೆ ಸಾಧ್ಯ ಐತಿ ಅಂತಂದು ಎಲ್ಲರೂ ಅನ್ಕೊಂತನ ಬಂದಾನ ಆ ಅನ್ ಅನ್ಕೊಂತನ ಬಂದಾರ. ಆದ್ರೆ ನಮ್ಮ ಮೈಂಡ್ ಒಳಗೆ ನಮಗೆ ಆ ವಿಚಾರ ಎಲ್ಲಿಂದ ಬಂತು, ಆ ವಿಚಾರ ಕೊಟ್ಟವ್ರು ಯಾರು, ಆ ಪ್ರೋಗ್ರಾಮಿಂಗ್ನಿಂದನೇ ಆ ವಿಚಾರ ಬಂದತನೋ, ನಮಗೆ ನಮ್ಮ ಮೈಂಡ್ ಒಳಗೆ ಗುರಿ ಬರೋಕ್ಕೆ ಕಾರಣನೂ, ನಾವು ಏನಾದರೂ ಗುರಿ ಇಟ್ಕೊಳಕ್ಕೆ ಕಾರಣನೂ ಆ ಒಂದು ಸೂಪರ್ ನ್ಯಾಚುರಲ್ ಪವರ್ ಏನೋ ಅನ್ನೋವಷ್ಟು ಮಟ್ಟಿಗೆ ನಮ್ಮ ಜೀವನದ ಜೀವನದಲ್ಲಿ ಕೆಲವು ಪ್ರಸಂಗಗಳು ನಡೀತವು. ನಾನು ನಾವು ಅನ್ಕೊಂಡಂಗೆ ಎಲ್ಲ ಆಗಲ್ಲ, ನಾವು ಪ್ರೋಗ್ರಾಮಿಂಗ್ನಾಗ ಮಾಡಿದ್ದೀವಿ ಅನ್ನೋದಕ್ಕೆ ಇನ್ನೊಂದು ಉತ್ತಮ ಉದಾಹರಣೆ ಅಂತಂದರೆ, ಈಗ ನಾವು ನಮ್ಮಷ್ಟಕ್ಕೆ ನಾವು ಒಂದು ನಮ್ಮ ಬಾಡಿ ಒಳಗಿನ ಶೆಲ್ ಅಂತಂದು ಇಮ್ಯಾಜಿನ್ ಮಾಡ್ಕೊಳ್ಳೋಣ. ಈಗ ಈಗ ನಾವು ಮೊದಲು ನಾವು ಹುಟ್ಟೋದು ಹೆಂಗೆ ಅಂತಂದರೆ, ಒಂದು ನಮ್ಮದು ಒಂದು ಸ್ಪರ್ಮ್ನಿಂದ ಒಂದು ಓವಮ್ಗೆ ಕೂಡ್ಕೊಂಡು ಅಲ್ಲಿಂದ ಒಂದೇ ಎರಡು ಸೆಲ್ಗಳಿಂದ ಪೂರಾ ಬಾಡಿ ನಿರ್ಮಾಣ ಆಕತಿ. ಪೂರಾ ಬಾಡಿ ಹೆಂಗೆ ನಿರ್ಮಾಣ ಆಕತಿ ಅಂತಂದರೆ, ಯಾವ ಸೆಲ್ಲು ಹಾರ್ಟನ್ನು ಮಾಡಬೇಕು ಆ ಸೆಲ್ಲು ಹಾರ್ಟ್ ಮಾಡ್ತತಿ, ಯಾವ ಸೆಲ್ಲು ಲಂಗ್ ಮಾಡಬೇಕು ಆ ಸೆಲ್ಲು ಲಂಗ್ ಮಾಡ್ತತಿ, ಯಾವ ಸೆಲ್ ಸ್ಕಿನ್ ಮಾಡಬೇಕು ಅದು ಸ್ಕಿನ್ ಮಾಡ್ತತಿ. ಅಂದರೆ ಯಾವ್ಯಾವ ಸೆಲ್ಗಳಿಗೆ ರೆಸ್ಪಾನ್ಸಿಬಿಲಿಟಿ ಏನೇನು ಕೊಟ್ಟಿರ್ತತೋ ಅದ್ರ ಪ್ರಕಾರ ಅವು ಪ್ರೋಗ್ರಾಮಿಂಗ್ ಮಾಡೋದ್ರಿಂದ ನಮ್ಮದು ಒಂದು ಬಾಡಿ ರೆಡಿ ಆಕತಿ. ಅದೇ ರೀತಿ ನಮ್ಮನ್ನು ನಾವು ಒಂದು ಸೆಲ್ ಅಂತ ಕನ್ಸಿಡರ್ ಮಾಡ್ಕೊಂಡ್ರೆ, ಈ universe ನ್ನು ಒಂದು universe ನ್ನು ಒಂದು ಬಾಡಿ ಅಂತ ಕನ್ಸಿಡರ್ ಮಾಡ್ಕೊಂಡ್ರೆ, ನಾವು ನಾವು ಸೆಲ್ಲಾಗಿ ನಮ್ಮ ರೆಸ್ಪಾನ್ಸಿಬಿಲಿಟಿಯನ್ನು ನಮಗೆ ಕೊಟ್ಟಂಥ ಒಂದು ರೋಲನ್ನು ಮಾತ್ರ ನಾವು ನಿರ್ಮಾಣ ಮಾಡೋದಕ್ಕೆ, ನಿಭಾಯಿಸೋದಕ್ಕೆ ನಮಗೆ ಅಧಿಕಾರ ಇರ್ತೈತಿ, ಹಕ್ಕಿರ್ತೈತಿ. ಅಲ್ಟಿಮೇಟ್ಲಿ the end result ಏನಾಗಬೇಕಾಗಿರ್ತೈತಿ ಅಂದರೆ, universe ನಲ್ಲಿ ಏನಾಗಬೇಕು ಅದೇ ಆಗಬೇಕಾಗಿರ್ತೈತಿ. ಅದಕ್ಕೋಸ್ಕರ ನಾವು ಆ ಕೆಲಸ ಮಾಡೋಕ್ಕೆ ತಯಾರಿಲ್ಲ ಅಂತಂದರೆ, ಯಾರು ಈಗ ನಮ್ಮ ಸಾವಿರಾರು ಮಂದಿ ಮನುಷ್ಯರದಾವಿ, ಅದ್ರಾಗ ಯಾರು ಆ ಪ್ರೋಗ್ರಾಮಿಂಗ್ ಪ್ರಕಾರ ನಡ್ಕೊಳಕ್ಕೆ ರೆಡಿ ಇರ್ತಾನೋ ಅವನಿಗೆ ಎಲ್ಲ ಸಿಗ್ತೈತಿ, ಅವನ ಕಡೆ ದುಡ್ಡು ಬರ್ತೈತಿ. ನಾವು ಅವನ ಕಡೆಗೆ ಹೋಗಿ ಕೆಲಸ ಮಾಡ್ಬೇಕಾಕತಿ, ಅವ್ನು ಹೇಳ್ದಂಗೆ ಕೇಳ್ಬೇಕಾಕತಿ. ಎಂಡ್ ರಿಸಲ್ಟ್ ಏನಾಗಬೇಕಲ್ಲ ಅದೇ ಆಕತಿ.
ನಾವು ನಮ್ಮ ಸಿಕ್ಸ್ ಸೆನ್ಸ್ ಅಂತೀವಲ್ಲ, ಸಿಕ್ಸ್ ಸೆನ್ಸ್ ಹೇಳೋ ಮಾತನ್ನು ಕೇಳಿದರೆ ನಾವು ಜೀವನದಲ್ಲಿ ಒಂದು ದೊಡ್ಡ ಗುರಿ ಸಿಗೋದಕ್ಕೆ, ದೊಡ್ಡ ರೆಸ್ಪಾನ್ಸಿಬಿಲಿಟಿ ಸಿಗೋದಕ್ಕೆ, ದೊಡ್ಡ ರೋಲ್ ಸಿಗೋದಕ್ಕೆ ಸಾಧ್ಯ ಆಕತಿ. ನಾವೇನಾದರೂ ಅದು ಹೇಳ್ದಂಗೆ ಕೇಳಿಲ್ಲ, ನಾವು ಪ್ರೋಗ್ರಾಮಿಂಗ್ ಪ್ರಕಾರ ನಡ್ಕೊಳ್ಳಿಲ್ಲ ಅಂತಂದರೆ ನಾವು ಆ ಒಂದು ಏನಾದರೂ ಒಂದು ಅಚೀವ್ ಮಾಡೋದಕ್ಕೆ ಕಷ್ಟ ಆಕತಿ. ಆಮೇಲೆ ಇತ್ತೀಚೆಗೆ ನಮ್ಮ ಸೈಂಟಿಸ್ಟ್ಗಳು ಒಂದು ಎಕ್ಸ್ಪಿರಿಮೆಂಟನ್ನು ಮಾಡಿ ಕಂಡುಹಿಡ್ದಾರ. ಅದೇನಂತಂದ್ರೆ, ನಾವೇನು ಆ್ಯಕ್ಷನ್ ತೊಗೊತೀವಲ್ಲ, ನಾವೇನು ಯೋಚನೆ ಮಾಡ್ತೀವಲ್ಲ, ಅದಕ್ಕಿಂತ ಕೆಲವು ಕೆಲವು ಹಲವಾರು ಸೆಕೆಂಡ್ಗಳಿಗಿಂತ ಮುಂಚೆಯೇ ನಮ್ಮ ಬ್ರೈನ್ನಲ್ಲಿ ಅದು ಡಿಸಿಷನ್ ಆಗಿಬಿಟ್ಟತಿ ಅನ್ನೋದನ್ನು ನಮ್ಮ ಸೈಂಟಿಸ್ಟ್ಗಳು ಒಂದು ಎಕ್ಸ್ಪಿರಿಮೆಂಟನ್ನು ಮಾಡಿ ಕಂಡುಹಿಡ್ದಾರೆ. ನಾನು ಅಂದ್ಕೊಂಡಿರೋ ಪ್ರಕಾರ ಸಿಮ್ಯುಲೇಷನ್ನಲ್ಲಿ ಅಂದರೆ ನಾವು ಪ್ರೋಗ್ರಾಮಿಂಗ್ ಒಂದು ಏನೋ ಒಂದು ಪ್ರೋಗ್ರಾಮಿಂಗ್ ಮಾಡಿರ್ತತಿ, ನಾವು ಏನು ಮಾಡಬೇಕು, ಯಾವ ಟೈಮಿಗೆ ಮಾಡಬೇಕು, ಎಷ್ಟು ಮಾಡಬೇಕು, ಎಲ್ಲಿ ಮಾಡಬೇಕು ಅನ್ನೋದು ಪೂರ್ವ ನಿರ್ಧಾರ ಆಗಿರ್ತತಿ. ಅದ್ರ ಪ್ರಕಾರನೇ ನಾವು ನಾವು ನಡೆಯೋಕ್ಕಾಗ್ತೈತಿ, ಅದ್ರ ಪ್ರಕಾರ ನಾವು ಕೆಲಸ ಮಾಡೋಕ್ಕಾಗ್ತೈತಿ ಅನ್ನೋದು ನನ್ನ ವಿಚಾರ. ಇವತ್ತು ನಡೆಯುವಂಥ ಇನ್ಸಿಡೆಂಟ್ಗಳು, ಇವತ್ತು ನಡೆಯುವಂಥ ಘಟನೆಗಳು ನಾಳಿನ ಘಟನೆಗಳಿಗೆ ಲಿಂಕ್ ಆಗಿರ್ತವು. ಜಗತ್ತನ್ನು, ಯೂನಿವರ್ಸನ್ನು ನಾವು ಒಂದು ಮಷಿನ್ ಅಂತ ತಗೊಂಡ್ರೆ ಅಲ್ಲಿ each and every events chain ಥರ ಕೆಲಸ ಮಾಡ್ತಿರ್ತೈತಿ. ಒಂದು ಇವೆಂಟು ಇನ್ನೊಂದು ಇವೆಂಟ್ಗೆ ಲಿಂಕ್ ಕೊಡ್ತಾ ಇರ್ತೈತಿ. ಆ ಥರ ಈ ಒಂದು ಪ್ರೋಗ್ರಾಮಿಂಗು ಯೂನಿವರ್ಸಲ್ಲಿ ಆಗಿರ್ತೈತಿ ಅನ್ನೋದು ನನ್ನ ವಿಚಾರ. ಹಾಗಾದರೆ ನೀವು ನಿಮ್ಮ ಜೀವನದಲ್ಲಿ ನಡೆಯುವಂಥ ಘಟನೆಗಳನ್ನು ಅಬ್ಸರ್ವ್ ಮಾಡ್ಕರ್ರಿ. ನಾಳೆ ನಡೆಯುವಂಥ ಇನ್ಸಿಡೆಂಟ್ಗಳಿಗೆ ಇವತ್ತೇ ಕೆಲವೊಂದು ಸಾರಿ ಫೌಂಡೇಶನ್ಗಳು ಬಿದ್ದಿರ್ತವೆ. ಎಷ್ಟೋ ಸಾರಿ ನಾಳೆ ನಡೆಯುವಂಥ ಘಟನೆಗಳಿಗೆ ಇವತ್ತೇ ಕೆಲವೊಬ್ಬರು ತಯಾರಿ ನಡ್ಸ್ಕೊಂಡಿರ್ತಾರೆ, ತಯಾರಿ ಆಗಿರ್ತೈತಿ. ಹಾಗಾದರೆ ನಿಮ್ಮ ಜೀವನದಾಗೂ ಈ ಥರ ಯಾವುದಾದ್ರೂ ಘಟನೆಗಳು ನಡೆದಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕ್ರಿ. ಮುಂದಿನ ಸಾರಿ ಇದನ್ನು ಮತ್ತೊಂದು ಅದ್ಭುತ ವಿಡಿಯೋನ ಇದನ್ನು ಎಕ್ಸ್ಟೆಂಡ್ ಮಾಡೋದಕ್ಕೆ, ಈ ವಿಡಿಯೋವನ್ನು ಮುಂದುವರ್ಸೋದಕ್ಕೆ ನನಗೆ ಅನುಕೂಲ ಆಕತಿ. ಹಾಗಾದರೆ ಮುಂದಿನ ಸಾರಿ ಮತ್ತೊಂದು ಉತ್ತಮ ವಿಚಾರದೊಂದಿಗೆ ಇಲ್ಲೇ ಸಿಗೋಣ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. Thank you so much. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.